ನೂರು ಕನ್ನಡ ಗ್ರಂಥಗಳು ಮತ್ತು ಗ್ರಂಥಕಾರರು. ಒಂದು ಪ್ರವಾಸಿ ಕಂಡ ಇಂಡಿಯಾ ಎಚ್ ಎಲ್ ನಾಗೇಗೌಡ. ಎರಡು ಹಕ್ಕಿಯ ನೋಟ ಸಿದ್ದಲಿಂಗಯ್ಯ. ಮೂರು ಹೊಂಬೆಳಕು ಚನ್ನವೀರ ಕಣವಿ. ನಾಲ್ಕು ದೀಪಿಕಾ ಮತ್ತು ಬಾರೋ ವಸಂತ ಡಾಕ್ಟರ್ ಎನ್ ಎಸ್ ಎಲ್ ಭಟ್ಟ. ಐದು ಸಂಪ್ರತಿ ಹಾಮಾನಾಯಕ. ಆರು ತಿಮ್ಮನ ತಲೆ ಬೀಚಿ. ಏಳು ಸಂಸ್ಕೃತಿ ಡಿ ವಿ ಜಿ. ಎಂಟು ನವರಾತ್ರಿ ಶ್ರೀನಿವಾಸ್. ಒಂಬತ್ತು ದ್ರಾವಿಡ ಭಾಷಾ ವಿಜ್ಞಾನ ಹಂಪ ನಾಗರಾಜಯ್ಯ. ಹತ್ತು ಸಾಹಿತ್ಯ ಪ್ರೇರಣೆ ಮಾಸ್ತಿ ವೆಂಕಟೇಶ ಅಯ್ಯಂಗಾರ್. ಹನ್ನೊಂದು ಕಥಾಮೃತ we are Krishnashastri. ಹನ್ನೆರಡು ವಚನ ಭಾರತ ಎ ಆರ್ ಕೃಷ್ಣಶಾಸ್ತ್ರಿ. ಹದಿಮೂರು ಏಷ್ಯಾ ಮೆಟ್ಟಿಲುಗಳು ತವಳೆ ಶಿವಶಂಕರ ಪಿಳ್ಳೈ. ಹದಿನಾಲ್ಕು ಕರ್ನಾಟಕ ಗತವೈಭವ ಆಲೂರು ವೆಂಕಟರಾಯರು. ಹದಿನೈದು ಸ್ವರ್ಗದೋಳೆಗಳು ಸಿಂಪಿ ಲಿಂಗಣ್ಣ. ಹದಿನಾರು ಸಮಗ್ರ ಕಾವ್ಯ ರಾಮಚಂದ್ರ ಶರ್ಮಾ. ಹದಿನೇಳು ವಿಕ್ರಾಂತ ಭಾರತ ತೀತಾ ಶರ್ಮಾ. ಹದಿನೆಂಟು ಸತ್ಯ ಮತ್ತು ಸೌಂದರ್ಯ ಡಾಕ್ಟರ್ ಎಸ್ ಎಲ್ ಭೈರಪ್ಪ. ಹತ್ತೊಂಬತ್ತು ಭಿತ್ತಿ ಡಾಕ್ಟರ್ ಎಸ್ ಎಲ್ ಭೈರಪ್ಪ. ಇಪ್ಪತ್ತು ಹೇಮಕೂಟ ಸಾಶಿ ಮರುಳಯ್ಯ. ಇಪ್ಪತ್ತೊಂದು ಕರ್ಮಯೋಗಿ ಡಾಕ್ಟರ್ ಜಿ ಎಸ್ ಶಿವರುದ್ರಪ್ಪ. ಇಪ್ಪತ್ತೆರಡು ಕನ್ನಡ ಮಾಧ್ಯಮ ವ್ಯಾಕರಣ ತೀನಂ ಶ್ರೀಕಂಠಯ್ಯ. ಇಪ್ಪತ್ತ್ಮೂರು ಮುದ್ರಾ ಮಂಜೂಷ ಕೆಂಪು ನಾರಾಯಣ. ಇಪ್ಪತ್ತ್ನಾಲ್ಕು ಹರಿಶ್ಚಂದ್ರ ಕಾವ್ಯ ರಾಘವಾಂಕ. ಇಪ್ಪತ್ತೈದು ನಳಚರಿತ್ರೆ ಕನಕದಾಸ. ಇಪ್ಪತ್ತಾರು ಪ್ರಭುಲಿಂಗಲೀಲೆ ಚಾಮರಸ. ಇಪ್ಪತ್ತೇಳು ಭರತೇಶ ವೈಭವ ರತ್ನಾಕರ ವರ್ಣಿ. ಇಪ್ಪತ್ತೆಂಟು ಇಂಗ್ಲಿಷ್ ಗೀತೆಗಳು ಬಿ ಎಂ ಶ್ರೀ. ಇಪ್ಪತ್ತೊಂಬತ್ತು ಅಶ್ವತ್ಥಾಮನ್ ಬಿ ಎಂ ಶ್ರೀ. ಮೂವತ್ತು ಕನ್ನಡಿಗರಿಗೆ ಒಳ್ಳೆಯ ಸಾಹಿತ್ಯ ಬಿ ಎಂ ಶ್ರೀ. ಮೂವತ್ತೊಂದು ಕರ್ನಾಟಕದಲ್ಲಿ ಸ್ವಾತಂತ್ರ್ಯ ಸಂಗ್ರಾಮ ತೀತಾ ಶರ್ಮಾ. ಮೂವತ್ತೆರಡು ಧರ್ಮಾಮೃತ ನಯಸೇನ. ಮೂವತ್ತ್ಮೂರು ಕಬ್ಬಿಗರ ಕಾವ್ಯ ಆಂಡಯ್ಯ. ಮೂವತ್ತ್ನಾಲ್ಕು ಕರ್ನಾಟಕ ಶ್ರದ್ಧಾನುಶಾಸನ ಭಟ್ಟಾಕಲಂಕ. ಮೂವತ್ತೈದು ಪರಮೇಶ್ವರ ಪುಲಿಕೇಶಿ ಶ್ರೀನಿವಾಸರಾವ್ ಕೊರಟಿ. ಮೂವತ್ತಾರು ಹೇಮಂತಗಾನ ವ್ಯಾಸರಾಯ ಬಳ್ಳಾಲ. ಮೂವತ್ತೇಳು ಹಾಲುಂಡ ತವರು ಕೃಷ್ಣಮೂರ್ತಿ ಪುರಾಣಿಕ್. ಮೂವತ್ತೆಂಟು ರಂಗಭಿನ್ನಪ ಎಸ್ ರಂಗಣ್ಣ. ಮೂವತ್ತೊಂಬತ್ತು ಮೊದಲ ನೋಟ ತರಾಸು. ನಲವತ್ತು ಮುಕ್ತಿ ಶಾಂತಿನಾಥ ದೇಸಾಯಿ. ನಲವತ್ತೊಂದು ಅನ್ನ ರಂಶ್ರೀ ಮುಗಳಿ. ನಲವತ್ತೆರಡು ಶಾಪ ವಿ ಎಂ ಇನಾಂದಾರ್. ನಲವತ್ತ್ಮೂರು ಕೋಟಿ ಚೆನ್ನಯ್ಯ ಪಂಗೆ ಮಂಗೇಶರಾಯರು. ನಲವತ್ತ್ನಾಲ್ಕು ಹಕ್ಕಿಯ ಪಯಣ ಹಾಮಾನಾಯಕ. ನಲವತ್ತೈದು ಕದಳಿ ಕರ್ಪೂರ ಡಾಕ್ಟರ್ ಎಚ್ ತಿಪ್ಪೇರುದ್ರಸ್ವಾಮಿ. ನಲವತ್ತಾರು ಪರ್ಣಕುಟಿ ಸಿದ್ದವನಹಳ್ಳಿ ಕೃಷ್ಣಶರ್ಮ. ನಲವತ್ತೇಳು ಮೃತ್ಯುಂಜಯ ನಿರಂಜನ. ನಲವತ್ತೆಂಟು ಪಯಣದ ಹಾದಿಯಲ್ಲಿ ಎಸ್ ಅನಂತನಾರಾಯಣ್. ನಲವತ್ತೊಂಬತ್ತು ಹೃದಯದ ರೋಗಗಳು ಡಾಕ್ಟರ್ ಪಿ ಎಸ್ ಶಂಕರ್. ಐವತ್ತು ವೃಕ್ಷವಾಹನ ಟಿ ಸುನಂದಮ್ಮ. ಐವತ್ತೊಂದು ಎಡಕಲ್ಲು ಗುಡ್ಡದ ಮೇಲೆ ಭರತೀಸುತ. ಐವತ್ತೆರಡು ಕರಾವಳಿ ವಿಶುಕುಮಾರ್. ಐವತ್ತ್ಮೂರು ಸತ್ಯಾಗ್ರಹ ಆರ್ ಆರ್ ದಿವಾಕರ್. ಐವತ್ತ್ನಾಲ್ಕು ಕೈವಲ್ಯ ಪದ್ಧತಿ ನಿಜಗುಣ ಶಿವಯೋಗಿ. ಐವತ್ತೈದು ಭುಜಂಗಯ್ಯನ ದಶಾವತಾರ ಶ್ರೀಕೃಷ್ಣ ಆಳನಹಳ್ಳಿ. ಐವತ್ತಾರು ಭಿತ್ತಿ ಎಳೆದವರು ರಾವ್ ಬಹದ್ದೂರ್. ಐವತ್ತೇಳು ಮಾಡಿ ಮಡಿದವರು ಬಸವರಾಜ ಕಟ್ಟೀಮಣಿ. ಐವತ್ತೆಂಟು ಹೃದಯ ಸಂವಾದ ಸುಜನ. ಐವತ್ತೊಂಬತ್ತು ನೃಪತುಂಗ ತರಾಸು. ಅರವತ್ತು ಒಡಲಾಳ ದೇವನೂರು ಮಹಾದೇವ.
ಅರವತ್ತೊಂದು ಸಮುದ್ರ ಗೀತೆಗಳು ವಿಕೃ ಗೋಕಾಕ್. ಅರವತ್ತೆರಡು ಶ್ರೀ ರಾಮಾಶ್ವಮೇಧ ಮುದ್ದಣ್ಣ. ಅರವತ್ತ್ಮೂರು ಸೋಮೇಶ್ವರ ಶತಕ ಪಲ್ಮುರಿಗೆ ಸೋಮನಾಥ. ಅರವತ್ತ್ನಾಲ್ಕು ಕುಮಾರನ ಓಸಗೆ ಡಿ ವಿ ಜಿ. ಅರವತ್ತೈದು ಗಂಗಾವತರಣ the Ra Bendre. ಅರವತ್ತಾರು ಪಂಪಯಾತ್ರೆ ವಿ ಸೀತಾರಾಮಯ್ಯ. ಅರವತ್ತೇಳು ಇಂದ್ರಚಾಪ ಎಸ್ ವಿ ಪರಮೇಶ್ವರ ಭಟ್ಟ. ಅರವತ್ತೆಂಟು ನಿತ್ಯೋತ್ಸವ ಕೆ ಎಸ್ ನಿಸಾರ್ ಅಹಮದ್. ಅರವತ್ತೊಂಬತ್ತು ಅನಾವರಣ ಡಾಕ್ಟರ್ ಜಿ ಎಸ್ ಶಿವರುದ್ರಪ್ಪ. ಎಪ್ಪತ್ತು ಸಾವಿರ ಸಾವಿರಾರು ನದಿಗಳು ಸಿದ್ಧಲಿಂಗಯ್ಯ. ಎಪ್ಪತ್ತೊಂದು ಕಾವ್ಯ ಸಮೀಕ್ಷೆ ತೀನಂ ಶ್ರೀಕಂಠಯ್ಯ. ಎಪ್ಪತ್ತೆರಡು ಗೊಲ್ಗೊಥಾ ಮತ್ತು ವೈಶಾಖಿ ಗೋವಿಂದ ಪೈ. ಎಪ್ಪತ್ತ್ಮೂರು ತಮಸಾ ನದಿ ಎಡಬಲದಲ್ಲಿ ಎಂ ಅಕ್ಬರ್ ಅಲಿ. ಎಪ್ಪತ್ನಾಲ್ಕು ಸ ರಸಸರಸ್ವತಿ ಪು ತಿ ನರಸಿಂಹಾಚಾರ್. ಎಪ್ಪತ್ತೈದು ಶ್ರೀಹರಿಚರಿತೆ ಪು ತಿ ನರಸಿಂಹಾಚಾರ್. ಎಪ್ಪತ್ತಾರು ನನ್ನ ಕವನಗಳು ಶಾಶಿ ಮರುಳಯ್ಯ. ಎಪ್ಪತ್ತೇಳು ತಪೋನಂದನ ಕೆ ವಿ ಪುಟ್ಟಪ್ಪ. ಎಪ್ಪತ್ತೆಂಟು ಊರ್ಣನಾಭ ವಿನಾಯಕ. ಎಪ್ಪತ್ತೊಂಬತ್ತು ಹೆಜ್ಜೆಪಾಡು ವಿ ಸಿ. ಎಂಬತ್ತು ಬಂಡವಾಳವಿಲ್ಲದ ಬಡಾಯಿ ಕೈಲಾಸಂ. ಎಂಬತ್ತೊಂದು ತಾವರೆಕೆರೆ ಕೈಲಾಸಂ. ಎಂಬತ್ತೆರಡು ಮುಸ್ಸಂಜೆಯ ಕಥಾಪ್ರಸಂಗ ಪಿ ಲಂಕೇಶ್. ಎಂಬತ್ತ್ಮೂರು ವೀರಬಂಕೆಯ ಮಳಿಯ ತಿಮ್ಮಪ್ಪಯ್ಯ. ಎಂಬತ್ನಾಲ್ಕು ಪೋಲಿಕಿಟ್ಟ ಕೈಲಾಸಂ. ಎಂಬತ್ತೈದು ಬಹದ್ದೂರ್ ಗಂಡು ಪರ್ವತವಾಣಿ. ಎಂಬತ್ತಾರು ರಂಗಣ್ಣನ ಕನಸಿನ ದಿನಗಳು ಎಂ ಆರ್ ಶ್ರೀ. ಎಂಬತ್ತೇಳು ನಾಗರಿಕ ಎಂ ಆರ್ ಶ್ರೀ. ಎಂಬತ್ತೆಂಟು ಕಂಠೀರವನ ಪರಾವಿಜಯ ತೀತಾ ಶರ್ಮಾ. ಎಂಬತ್ತ ಒಂಬತ್ತು ಸನ್ಯಾಸಿಯ ಬದುಕು ಶಿವರಾಮ ಕಾರಂತ. ತೊಂಬತ್ತು ಕಳ್ಳುವೀಣೆ ನುಡಿಯಿತು ತಾಪು ವೆಂಕಟ್ರಾಮ್. ತೊಂಬತ್ತೊಂದು ಚಂದನದ ಗೊಂಬೆ ತರಾಸು. ತೊಂಬತ್ತೆರಡು ರಾಜ್ಯಪ್ರಾಪ್ತಿ ಮಾನಾಮೂರ್ತಿ. ತೊಂಬತ್ತ್ಮೂರು ನಾಟ್ಯರಾಣಿ ಶಾಂತಲಾ ಮಾನಾಮೂರ್ತಿ. ತೊಂಬತ್ನಾಲ್ಕು ಮೈಮನಗಳ ಸುಳಿಯಲ್ಲಿ ಶಿವರಾಮ ಕಾರಂತ. ತೊಂಬತ್ತೈದು ಪಾತಾಳಕ್ಕೆ ಪಯಣ ಶಿವರಾಮ ಕಾರಂತ. ತೊಂಬತ್ತಾರು ಸ್ಮೃತಿಪಟಲದಿಂದ ಭಾಗ ಒಂದರಿಂದ ಮೂರು ಶಿವರಾಮ ಕಾರಂತ. ತೊಂಬತ್ತೇಳು ಮುನಿಯನ ಮಾದರಿ ಅಶ್ವತ್ಥ. ತೊಂಬತ್ತೆಂಟು ಸದಾರಮ ನಾಟಕಂ ಬೆಳ್ಳಾವೆ ನರಹರಿಶಾಸ್ತ್ರಿ. ತೊಂಬತ್ತೊಂಬತ್ತು ಏಳು ಸುತ್ತಿನ ಕೋಟೆ ಬಿ ಸಿ ಗೌರಿಶಂಕರ್. ನೂರು ಕಪ್ಪು ಬಿಳುಪು ಆರ್ಯಾಂಬ ಪಟ್ಟಾಭಿ. ವಿಡಿಯೋ ನೋಟಿಫಿಕೇಷನ್ಗಾಗಿ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಹೆಚ್ಚಿನ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡಿ. ಧನ್ಯವಾದಗಳು.